ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಜನ ಏನು ನಮ್ಮ ತಂದೆಯವರಿಗೆ ಪ್ರೀತಿ ಕೊಟ್ಟಿದ್ದಾರೆ, ಅದರ ಋಣ ನಾನು ತೀರಿಸ್ಬೇಕು ಇವತ್ತು ಹಗರಿಬೊಮ್ಮನಹಳ್ಳಿ ಜನ.
ನನಗೆ ಭಾಳ ಇದರಿಂದ ತೃಪ್ತಿ ಇದೆ. ಯಾಕಂತ ಹೇಳಿದರೆ, ಹುಟ್ಟಿದಬ್ಬ ಅನ್ನೋ ಒಂದು ಲೆಕ್ಕದಿಂದ ಏನು ಇತ್ತೀಚಿನ ದಿನಗಳಲ್ಲಿ ಹೃದಯ ಕಾಯಿಲೆಯಿಂದ ಭಾಳ ಕಡಿಮೆ ವಯಸ್ಸಿನ ಯುವಕರಿಂದ ಹಿಡ್ಕೊಂಡು, ನಾವೆಲ್ಲ ಮುಂಚೆ ನಮ್ಮ ಅಂದ್ಕೊಂಡಿದ್ವಿ ಅಂತ ಹೇಳಿದ್ರೆ ಹಾರ್ಟ್ ಅಟ್ಯಾಕು, ಹೃದಯ ರೋಗ ಅಂದರೆ ವಯಸ್ಕರಿಗೆ ಬರ್ತದೆ, ಅರವತ್ತು ವರ್ಷದ ನಂತರ ಬರ್ತದೆ ಅನ್ನೋ ಒಂದು ವಿಚಾರ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ ನಾವು, ನಲವತ್ತು ವರ್ಷದವರು, ನಲವತ್ತೈದು ವರ್ಷದವರು ಕೂಡ ಹೃದಯ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ನಾರಾಯಣ ಹೃದಯಾಲಯ ಇವತ್ತು ಹೆಚ್ಚು ಕಡಿಮೆ ವಿಶ್ವದಲ್ಲಿ ಅತ್ಯಂತ ಹೆಸರು ಮಾಡಿರ್ತಕ್ಕಂಥ ಒಂದು ಸಂಸ್ಥೆ, ದೇವಿ ಶೆಟ್ಟಿ ಅವರ ನೇತೃತ್ವದಲ್ಲಿ ಅವ್ರದ್ದೇ ಆದಂಥ ಒಂದು ಸೇವೆ ಇಡೀ ರಾಜ್ಯಕ್ಕೆ ಸಿಗ್ತಾ ಇದೆ. ನಮ್ಮ ದಾವಣಗೆರೆಯ ನಮ್ಮ ಎಸ್ ಎಸ್ ಹಾಸ್ಪಿಟಲ್ ಮುಖಾಂತರವಾಗಿ ಕೂಡ ಈ ಭಾಗದಲ್ಲಿ ಅವರ ಸೇವೆ ಸಿಗ್ತಾ ಇದೆ. ಅದು ಗೊತ್ತಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇವರು ಇವತ್ತು ಆ ಡಾಕ್ಟರ್ಸ್ನ ಕರೆಸ್ಕೊಂಡಿದ್ದಾರೆ. ಉತ್ತಮ ಹಂತದಲ್ಲಿ ಅವರಿಗೆ ಚೆಕಪ್ ಮಾಡಿ ಏನಾದರೂ ಆ ಸಿಂಪ್ಟಮ್ಸ್ ಇದೆಯೇನೋ ಅಂತ ನೋಡ್ತಾರೆ, ಇ ಸಿ ಜಿ ಮಾಡ್ಕೊಂಡು ಅದೇನಾದರೂ ಇದ್ದರೆ ಮತ್ತೆ ಎಕೋ ಮಾಡ್ತಾರೆ. ಮತ್ತು ಅದರಲ್ಲಿ ಅವರಿಗೆ ಇದೇ ಮುಂದೆ ಇವರಿಗೆ ಮುಂದಿನ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಹೇಳಿದರೆ ಅವರು ರೆಫರ್ ಮಾಡ್ತಾರೆ. ಆ ಪಟ್ಟಿಯನ್ನು ಇಟ್ಕೊಂಡು ಮತ್ತೆ ನಾವು ಅವ್ರ ಮುಂದಿನ ಚಿಕಿತ್ಸೆಗೆ ಈಗ ಸರ್ಕಾರದ ಕಾರ್ಯಕ್ರಮಗಳಿದ್ದಾವೆ, ಬಿ ಪಿ ಎಲ್ ಕಾರ್ಡ್ ಅವ್ರ ಹತ್ರ ಇದೆಯೋ ಇಲ್ವೋ, ಅಥವಾ ಬೇರೆ ರೀತಿಯಾಗಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿನೋ ಮತ್ತೊಂದು ನಿಧಿಯಿಂದ ಅವರಿಗೆ ಮುಂದೆ ವ್ಯವಸ್ಥೆ ಮಾಡೋಕ್ಕೆ ಏನೆಲ್ಲ ಸಾಧ್ಯ ಅದನ್ನು ಮಾಡಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡು ಮತ್ತು ಗುರುಗಳ ಆಶೀರ್ವಾದದಿಂದ ನಮ್ಮ ಎಲ್ಲ ಸ್ನೇಹಿತರು, ಯಾಕಂತ ಹೇಳಿದ್ರೆ ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಇದಕ್ಕೆ ನಾವು ರಾಜಕಾರಣದಲ್ಲಿದ್ದರೂ ಕೂಡ ಇದನ್ನೊಂದು ಪಕ್ಷಾತೀತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗೂ ಕೂಡ ವೈಯಕ್ತಿಕವಾಗಿ ನನಗೆ ಭಾಳ ಸಂತೋಷ ಆಗಿದೆ. ಹಾಫೀಜ್ ಭಾಳ ಉತ್ತಮವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದೇವರು ಇದೇ ರೀತಿಯಾಗಿ ಅವರಿಗೆ ಸಾರ್ವಜನಿಕರ ಸೇವೆ ಮತ್ತು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಬೆಳೆದು ಬಂದರೆ ನಮ್ಮ ಮನೆತನಕ್ಕೂ ಕೂಡ ಒಂದು ಒಳ್ಳೆಯ ಹೆಸರು ಬರ್ತದೆ. ನಮ್ಮ ಸಂಸ್ಥೆಗಳನ್ನು ಕೂಡ ಅವ್ರ ಮುಂದೆ ಬೆಳೆಸ್ಕೊಂಡು ಹೋಗಲಿ. ಮತ್ತು ಅವರಿಗೆ ನಾನು ಈ ಸಂದರ್ಭದಾಗ ಅಡ್ವೈಸ್ ಮಾಡೋದಿಷ್ಟೇ, ಸಮಾಜದಲ್ಲಿ ಯಾರೆಲ್ಲ ಒಳ್ಳೆಯವರಿದ್ದಾರೆ ಅವ್ರನ್ನೆಲ್ಲ ಒಂದುಗೂಡಿಸಿ, ಒಳ್ಳೆಯ ವಿಚಾರ ಇರ್ತಕ್ಕಂಥವ್ರನ್ನ ಒಂದುಗೂಡಿಸಿ ಈ ಸಮಾಜನ ಕಟ್ಟುವಲ್ಲಿ ನೀವು ಕೂಡ ಒಂದು ಪಾತ್ರ ವಹಿಸ್ರಿ. ಅದರಲ್ಲಿ ಹಿಂದುಳಿದಂಥ ನಮ್ಮ ಹಗರಿಬೊಮ್ಮನಹಳ್ಳಿಗೆ ನಿಮ್ಮ ಸೇವೆ ಆಗಬೇಕು. ಯಾಕಂದರೆ ನಮ್ಮ ಕುಟುಂಬಕ್ಕೆ ರಾಜಕೀಯವಾಗಿ ಜನ್ಮ ನೀಡುವಂಥ ಈ ಕ್ಷೇತ್ರ, ಅನೇಕ ಜನ ಬಂದರು ಹೋದರು, ಆದರೆ ನಾನು ಇಪ್ಪತ್ತು ವರ್ಷದಿಂದ ಇಲ್ಲೇ ವಾಸ ಮಾಡ್ತಾ ಇದ್ದೀನಿ. ಈ ಇಲ್ಲಿಯ ಜನರ ಋಣ ತೀರಿಸ್ಬೇಕು ಅಂತೇಳಿ ಒಂದು ಸಣ್ಣ ಸಂಸ್ಥೆಯನ್ನು ಕಟ್ಕೊಂಡು ನಾವಿಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಇಲ್ಲಿ ಸಹಕಾರ ಕೊಟ್ಟಂಥ ಎಲ್ಲರಿಗೂ ಕೂಡ ಮತ್ತು ನಮ್ಮ ಮಾಧ್ಯಮದವರಿಗೂ ಕೂಡ ನಾನು ವಂದಿಸಿ ನಾವೆಲ್ಲರೂ.
ಸೀರಾಜ್ ಶೇಖ್ ಸರ್ ಅವರ ನೇತೃತ್ವದಲ್ಲಿ, ಎಲ್ಲ ವೈದ್ಯರ ನೇತೃತ್ವದಲ್ಲಿ ಅವರಿಗೂ ಕೂಡ ಚಿಕ್ಕದಾಗಿರ್ತಕ್ಕಂತಹ ಸನ್ಮಾನವನ್ನ ಈಗ ನೋಡ್ತಾ ಇದ್ದೇವೆ. ಶಾಬುದ್ದೀನ್, ಅದೇ ರೀತಿಯಾಗಿ ಶಾಬುದ್ದೀನ್ ಅವರಿಗೂ ಕೂಡ ಈಗ ಮೂವತ್ತೆರಡನೆಯ ಹುಟ್ಟುಹಬ್ಬ. ಯಾವತ್ತೂ ಕೂಡ ಸೀರಾಜ್ ಶೇಖ್ ಸರ್ ಅವರ ಅಭಿವೃದ್ಧಿ ಕಾರ್ಯಗಳಂತೆ ಮುಂದಿನ ಅವರ ಜೀವನ ಯಶಸ್ವಿಯಾಗಿ ಸಾಗಲಿ, ಜನಪರ ಕೆಲಸಗಳು ಜನರ ಮನೆ ಬಾಗಿಲಿಗೆ ಮುಟ್ಟಲಿ.
ಹತ್ತೊಂಬತ್ತು ಹನ್ನೆರಡನೇ ತಾರೀಕು, ಜನವರಿ ಹನ್ನೆರಡನೇ ತಾರೀಕು ಅವರ ಎರಡನೇ ಚಿರಂಜೀವಿ ಮದುವೆ. ಮದುವೆ ಅಂದ್ಕೊಳ್ಳೆ ದೊಡ್ಡ ದೊಡ್ಡ ಶ್ರೀಮಂತರು, ರಾಜಕಾರಣಿಗಳು ಅವ್ರವ್ರ ಮಕ್ಕಳ ಮದುವೆ ಮಾಡ್ತಾರೆ ಅಷ್ಟೇ. ಮಾಡಿ ಮತ್ತೆ ಕೋಟಿಗಟ್ಟಲೆ ಖರ್ಚು ಮಾಡಿ ಐಷಾರಾಮಿ ಜೀವನ ಮಾಡ್ತಾರೆ. ಆದ್ರೆ ನಮ್ಮ ಸೀರಾಜ್ ಶೇಖ್ ಸಾಹೇಬರು ಅವರ ಎರಡನೇ ಚಿರಂಜೀವಿ ಮದುವೆ ಸಂದರ್ಭದೊಳಗ ಜನಸಾಮಾನ್ಯರ, ಬಡವರ, ಹಿಂದುಳಿದ ವರ್ಗವರ ಸಾಮೂಹಿಕ ಮದುವೆಯನ್ನ ಅವರ ಚಿರಂಜೀವಿ ಮದುವೆ ಜೊತೆಗೆ ಮಾಡಿ ಅವರಿಗೆ ಸಹಿತ ಒಂದು ಉಡುಗೊರೆ ಕೊಡ್ತಕ್ಕಂಥ ಒಂದು ಹೊಸ ಸಂಕಲ್ಪವನ್ನು ಹಾಕೊಂಡಾರ. ಇಂಥ ನಾಯಕರು ಅತಿ ಅವಶ್ಯಕತೆಯಾಗಿ ಬೇಕಾಗ್ತತೆ. ಹಾಗಾಗಿ ಹಫೀಜ್ ಶೇಖ್ ಅವರು ಅವರ ತಂದೆಯವರ ಮಾರ್ಗದಲ್ಲಿ ನಡೀತಕ್ಕಂಥ ಉತ್ತಮ ಪ್ರಜೆಯಾಗಿ, ತಂದೆಗೆ ತಕ್ಕ ಮಗನಾಗಿ ಇವತ್ತು ಮೂವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಹೇಳಿ ಅವರಿಗಿನ್ನ ಹೆಚ್ಚು ಸೇವಾ ಮಾಡ್ತಕ್ಕಂಥ ಶಕ್ತಿ ಭಗವಂತ ಕರುಣಿಸಲಿ ಅಂತೇಳಿ ನನ್ನ.
ಏನಂದ್ರೆ, ಈ ಕ್ಯಾಂಪ್ ಅಲ್ಲಿ ನಾವು ಕಾಯಿಲೆ ಕಂಡಿಡಿದು ಟ್ರೀಟ್ಮೆಂಟ್ ತಗೊಳೋದು ಒಂದು ಪಾರ್ಟ್, ನಾನು ಹೇಳೋದು ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ. ಬಟ್ ಕಾಯಿಲೆ ಬರದೇ ಇರೋ ತರ ಜನರಿಗೆ ಜಾಗೃತಿ ಮೂಡಿಸೋದು ಉಳಿದ ಸೆವೆಂಟಿ ಪರ್ಸೆಂಟ್ ಆ ಜಾಗರೂಕತೆ ಮೂಡಿಸೋದು ಈ ತರ ಕ್ಯಾಂಪಲ್ಲಿ ಏನಾಗುತ್ತೆ, ಈ ತರ ಹೃದಯ ತಪಾಸಣೆ ಅಂದ್ರೇನು, ಈ ಹೃದಯ ತಪಾಸಣೆ ಯಾಕೆ ಮಾಡ್ತಾರೆ, ಈ ಕ್ಯಾಂಪಿನ ಉದ್ದೇಶ ಏನು ಅಂತ ನಮಗೆ ಗೊತ್ತಾದಾಗ, ಓ ಹೃದಯದ್ದು ಈ ತರ ಎಲ್ಲ ಕ್ಯಾಂಪ್ ಇದು ಮಾಡ್ತಾರೆ, ಈ ತರ ಕಾಯಿಲೆ ಬಂದ್ರೆ ಅಥವಾ ಈ ಕಾಯಿಲೆ ಬರದೇ ಈ ತರ ಈ ಕಾಯಿಲೆ ಜಾಸ್ತಿ ಆಗದೆ ಈ ತರ ಏನ್ ಮಾಡ್ಬೋದು ಅನ್ನೋದನ್ನ ಕ್ಯಾಂಪಲ್ಲಿ ನಾವು ಹೇಳ್ಕೊಡ್ತೀವಿ. ಅದರಿಂದ ಏನಾಗುತ್ತೆ, ಜಾಸ್ತಿ ಜಾಸ್ತಿ ಹೃದಯಾಘಾತಗಳು ಈ ತರ ಆಗದೆ ಇರೋದನ್ನ ಪ್ರಿವೆಂಟ್ ಮಾಡೋದೇ ಮೇನ್ ಈ ಕ್ಯಾಂಪಿನ ಉದ್ದೇಶ. ಈ ಕಾಯಿಲೆ ಕಂಡುಹಿಡಿದು ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡೋದು, ಅದು ನಾನು ಹೇಳ್ದಂಗೆ ಒಂದು ತರ್ಟಿ ಪರ್ಸೆಂಟ್, ಇನ್ನು ಸೆವೆಂಟಿ ಪರ್ಸೆಂಟ್ ನಿಮ್ಗೆ ಕಾಯಿಲೆ ಬರದೇ ಇರೋ ತರ ಅಥವಾ ಏನೇನು ಮುಂಜಾಗ್ರತೆ ವಹಿಸಿದ್ರೆ ಈ ಕಾಯಿಲೆ ಬರಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಹೇಳೋದು ಈ ಕ್ಯಾಂಪಿನ ಮುಖ್ಯ ಉದ್ದೇಶ.
ನಂಟಿರ್ತಕ್ಕಂಥವ್ರು ಅಂತ ಮಾಡ್ತಾರೆ. ಯಾಕಂದ್ರೆ ಅಧಿಕಾರ ಬೇಡ, ನಾನು ಜನಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕು, ಬಡವರ ಸೇವೆ ಅಂತಕ್ಕಂಥ ಭಾವನೆಯಿಂದ ಅವರು ಆ ಒಂದು ಉದ್ಯೋಗಕ್ಕೆ ಹೋಗಿರ್ತಾರೆ. ಅದೇ ರೀತಿ ಅವರ ಸುಪುತ್ರರು ಗೋಲ್ಡ್ ಮೆಡಲಿಸ್ಟ್ ಅವರು, ಬಿ ದಾವಣಗೆರೆಗೆ ಹೋದರು, M B A M S Ramaiah ಕಾಲೇಜಿನಾಗ ಹೋದರು. ಅಂಥವು ವಿದ್ಯಾವಂತರಾಗಿರ್ತಕ್ಕಂಥ ಇವರು ಉತ್ತಮವಾಗಿರ್ತಕ್ಕಂಥ ಸರ್ಕಾರಿ ನೌಕರಿ ಸೇರ್ಬೋದಾಗಿತ್ತು ಅಥವಾ K S I S cut pass ಆಗ್ಬೋದಾಗಿತ್ತು, ನಮ್ಮೆಲ್ಲರಿಗೂ ಗೊತ್ತಿದ್ದ ಪ್ರಕಾರ. ಇಲ್ಲ, ಬೇಡ ಅಂತ ನಿರಾಕರಿಸಿ ನಿರಾಕರಿಸಿ ಸರ್ಕಾರಿ ಹುದ್ದೆನೇ ಬೇಡ, ನಾವು ನಮ್ಮ ತಂದೆಯವರು ಏನು ಈಗ ಮಾಡ್ತಾರಲ್ಲ ಜನಪರ ಕಾರ್ಯಕ್ರಮಗಳು, ಅವನ್ನ ನಾವು ಮುಂದುವರಿಸೋಣ ಅಂತಕ್ಕಂಥ ದೃಷ್ಟಿಯಿಂದ ಉತ್ತಮವಾಗಿರ್ತಕ್ಕಂಥ ಒಂದು ಶಾಲೆಗೆ ಅವರು ಅಧ್ಯಕ್ಷರಾಗಿ ಜನಪರ ಕೆಲಸ ಮಾಡಲಿಕ್ಕೆ ಅವರು ಕಂಕಣಬದ್ಧರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಈಗ ನೆನಪಿಸಿಕೊಳ್ಳಬೇಕಾಗುತ್ತೆ. ಆತ್ಮೀಯ ಬಂಧುಗಳೇ.
ಏನಂದ್ರೆ ಪ್ರತಿ ವರ್ಷ ನಾವು ಏನಾದ್ರು ಒಂದು ಸೋಷಿಯಲ್ ಸರ್ವಿಸ್ ಮಾಡ್ಕೊಂತ ಬರ್ತಿದ್ವಿ. ಮೊನ್ನೆ ನನಗೆ ಚಿಲಕನಟ್ಟಿ ಪಂಚಾಯತಿಗೆ ಹೋದಾಗ ಒಬ್ರು ಹಿರಿಯರು ಹೇಳಿದ್ರು, ನಿಮ್ ತಂದೆಯವರು ಇಲ್ಲಿ ಎಂ ಎಲ್ ಎ ಆಗಿದ್ದಾಗ ಹಳ್ಳಿ ಹಳ್ಳಿ ತಿರುಗಿ ಹಳ್ಳಿ ಹಳ್ಳಿ ಜನನ ಅವ್ರದ್ದು ಏನ್ ಕಷ್ಟಗಳಿದೆ, ಅವ್ರ ಸುಖಗಳು ಏನಿದೆ ಅದನ್ನ ತಿಳ್ಕೊಂಡು ಅವ್ರ ಮನೆ ಮಗನಾಗಿ ಅವ್ರು ಏನೇನ್ ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಸರಿ ಮಾಡಿಕೊಟ್ಟು ಹೋದ್ರಪ್ಪ. ನೀನು ಒಂದ್ ಏನಾದ್ರೂ ಅವ್ರಿಗೆ ಹೆಲ್ಪ್ ಆಗಂತ ಕೆಲಸಗಳು ಮಾಡು. ನೀ ಪ್ರತಿ ವರ್ಷ ಬಡವರಿಗೆ ಊಟ ಮಾಡಿಸ್ತೀಯ ಅಂತ ಹೇಳ್ತೀಯ, ಓಕೆ. ಮಕ್ಕಳಿಗೆ ಪುಸ್ತಕ ಕೊಡ್ತೀಯ ಅಂತ ಹೇಳ್ತೀಯ, ಅದು ಓಕೆ. ಬಟ್ ಹಗರಿಬೊಮ್ಮನಹಳ್ಳಿ ಜನರ ಹತ್ರ ಯಾವ ಫೆಸಿಲಿಟಿ ಇಲ್ಲ, ಅದನ್ನ ಎಲ್ಲಿಂದಾದ್ರೂ ಒಂದ್ ಕಡೆಯಿಂದ ಅರೇಂಜ್ ಮಾಡಿ ಹೆಲ್ತ್ ಕ್ಯಾಂಪ್ ಆಗ್ಲಿ, ಹಾರ್ಟ್ ಕ್ಯಾಂಪ್ ಆಗ್ಲಿ, ಇದ್ರ ತರ ಅರೇಂಜ್ ಮಾಡ್ರಿ ಅಂತ ಒಂದು ಹಿರಿಯರು ನನಗೆ ಹೇಳ್ದಾಗ ಬಹಳ ಮನಸ್ಸಿಗೆ ಒಂದು ಆಸೆ ಹುಟ್ಟಿತು. ಏನಾದ್ರೂ ಒಂದ್ ಮಾಡಿ, ಜನ ಏನು ನಮ್ಮ ತಂದೆಯವರಿಗೆ ಪ್ರೀತಿ ಕೊಟ್ಟಿದ್ದಾರೆ, ಅದರ ಋಣ ನಾನು ತೀರಿಸ್ಬೇಕು ಇವತ್ತು ಹಗರಿಬೊಮ್ಮನಹಳ್ಳಿ ಜನ.
ನಮ್ಮ ಹಗರಿಬೊಮ್ಮನಹಳ್ಳಿ ಜನ ಇವತ್ತು ನಾನು ಒಂದು ಪ್ರೆಸ್ ಬೈಟಲ್ಲೂ ಹೇಳ್ತಾ ಇದ್ದೆ, ಬಹಳ ಸೂಕ್ಷ್ಮ ಜನ, ಬಹಳ ಒಳ್ಳೆ ಜನ, ಮನಸ್ಸಿನ ಒಳ್ಳೆ ಜನ. ಇವತ್ತು ಅವ್ರು ಏನ್ ಪ್ರೀತಿ ವಿಶ್ವಾಸ ನಮ್ಮ ತಂದೆಯವ್ರಿಗೆ ಕೊಟ್ಟಿರ್ತಾರೆ, ಅದೇ ಪ್ರೀತಿ ವಿಶ್ವಾಸನ ನನ್ನ ಮೇಲೆ ಆಶೀರ್ವಾದವಾಗಿ ನೀವು ಈಡೇರಿಸ್ರಿ. ನಾನು ಏನು ಹೇಳಲ್ಲ, ನಾನು ಕೆಲಸ ಮಾಡಿ ತೋರಿಸ್ತೀನಿ. ಆದ್ರೆ ಇದು ಯಾವುದೇ ಸೋಷಿಯಲ್ ಸರ್ವಿಸ್ ನಾನು ಮಾಡಿದ್ರೇನು ರಾಜಕೀಯ ಪ್ರೇರಿತವಾಗಿ ಮಾಡ್ತಾ ಇಲ್ಲ. ನಾನು ನನ್ನ ಹೃದಯದಿಂದ ಒಂದು ಸೋಷಿಯಲ್ ಸರ್ವಿಸ್ ಆಗ್ಲಿ ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ನಮ್ಮ ತಂದೆಯವರು ಒಂದ್ ಮಾತು ಹೇಳಿದ ಅದು ನನ್ನ ತಲೆಯಲ್ಲೇ ಐತಿ ಇನ್ನೂ ತನಕ. ನೀವು ಯಾವ ಸೋಷಿಯಲ್ ಸರ್ವಿಸ್ ಮಾಡಕ್ಕೂ ನಿನ್ಗೆ ಯಾವ ಅಧಿಕಾರ ಬೇಡ, ನಿನಗೆ ಯಾವ ಕೋಟ್ಯಾಂತರ ರೂಪಾಯಿ ರೊಕ್ಕ ಬೇಡ, ನಿನಗೆ ಫಸ್ಟ್ ಮನಸ್ ಬೇಕು. ಮನಸ್ ಬಿಟ್ಟು ಸೋಷಿಯಲ್ ಸರ್ವಿಸ್ ಮಾಡು ಜನರಿಗೆ. ಮನಸ್ಸಿಂದ ನೀನು ಪ್ರೀತಿ ವಿಶ್ವಾಸದಿಂದ ಜನರಿಗೆ ನಡ್ಕೋ, ಅದಕ್ಕಿಂತ ದೊಡ್ಡ ಸೇವೆ ಯಾವುದೂ ಇಲ್ಲ ಈ ಜನಕ್ಕೆ ಅಂತ ಹೇಳಿದ್ರು. ಇವತ್ತು ಇಷ್ಟು ಸಂಖ್ಯೆಯಲ್ಲಿ ಜನ ಬಂದಿದ್ದೀರಿ, ನನಗೆ ಬಹಳ ಖುಷಿಯಾಗಿದೆ. ನಮ್ಮ ತಂದೆಯ ಮಾರ್ಗದರ್ಶನ ಮೇಲೆ ಯಾವತ್ತೂ ನಾನು ನಡ್ಕೊಂತೀನಿ ಅಂತ ಹೇಳ್ತಾ, ನಾನು ನಿಮಗೆ ಒಂದು ಪ್ರಾಮಿಸ್ ಮಾಡ್ತಾ, ಇದೇ ತರ ನಾವು ಸೋಷಿಯಲ್ ಸರ್ವಿಸ್ ಮಾಡ್ಕೊಂತ ಇರೋಣ. ಹಗರಿಬೊಮ್ಮನಹಳ್ಳಿ ಜನತೆಗೆ ಎಷ್ಟಾಗುತ್ತೆ ಅಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾನು ಒಳ್ಳೇದ್ ಮಾಡಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ನೆಕ್ಸ್ಟ್ ಬಸಪ್ಪ ಸರ್, ಚಿಂತ್ರಪಳ್ಳಿ ಶಾಲೆಯ ಮುಖ್ಯ ಗುರುಗಳು ಬಸಪ್ಪ. ನೆಕ್ಸ್ಟ್ ಮಲ್ಲಪ್ಪ ಸರ್, ಕುರದಗಡ್ಡಿ ಶಾಲೆಯ ಮುಖ್ಯ ಗುರುಗಳು. ನೆಕ್ಸ್ಟ್ ಬಸಪ್ಪ ಸರ್, ತದಾದ ನಂತರ ಮಲ್ಲಪ್ಪ ಸರ್, ಕಂದಗಲ್ಲು ಶಾಲೆಯ ಮುಖ್ಯ ಗುರುಗಳು. ಬೊಮ್ಮನಹಳ್ಳಿ ರಾಧಾ ಮೇಡಮ್, ಉರ್ದು ಶಾಲೆಯ ಜಾಲಿನಗರದ ಮುಖ್ಯ ಗುರುಗಳು ದಯವಿಟ್ಟು ಆಗಮಿಸಬೇಕು. ಉರ್ದು ಶಾಲೆಯ ಮುಖ್ಯ ಗುರುಗಳು ಜಾಲಿನಗರ.
ಅಂತಾರೆ. ಆದ್ರೆ ನಮ್ಮ ಸಾರ್ ಅವರು ಪ್ರತಿ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಆರೋಗ್ಯ ಕಿಟ್ ಇದು. ಅವ್ರಿಗೇನಾದ್ರೂ ಗಾಯ ಆದ್ರೆ, ಜ್ವರ ಬಂದ್ರೆ, ಏನಾದ್ರೂ ಪ್ರಾಬ್ಲಮ್ ಆದ್ರೂ ಕೂಡ ಉಪಯೋಗ ಆಗ್ಲಿ ಅಂತೇಳಿ ಇವತ್ತೇನಿದು ಆರೋಗ್ಯ ಕಿಟ್ ಅನ್ನು ಏನು ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಭಗವಂತ, ನಾನು ಕೆಲವು ಸರಿ ಹೇಳ್ತಿರ್ತೀನಿ, ಭಗವಂತ ಎಲ್ರಿಗೂ ಎಲ್ಲದನ್ನು ಕೊಟ್ಟಿರ್ತಾನೆ. ದಾನ ಮಾಡುವ ಮನಸ್ಸು ಕೆಲವರಲ್ಲಿ ಮಾತ್ರ ಇರುತ್ತೆ. ಆ ಮನಸ್ಸು ನಮ್ಮ ಹಾಫೀಜ್ ಶೇಖ್ ಸರ್ ಹತ್ರ ಅವರ ಗುಣ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಮುದ್ದು ಮಕ್ಕಳಿಗೆಲ್ಲ ಸಿಹಿ ಚಾಕ್ಲೇಟ್ ಅನ್ನು ಸಹ ನಾವು ವಿತರಣೆ ಮಾಡ್ತಾ ಇದೀವಿ. ಇವತ್ತು ಬೆಳಿಗ್ಗೆ ಸಹ ಅವರು ಅವರ ಎಂ ಐ ಘೋರ್ಪಡೆ ಶಾಲೆಯಲ್ಲಿ ಹೃದಯ ಚಿಕಿತ್ಸೆ ದಾವಣಗೆರೆಯಿಂದ ಎಸ್ ಎಸ್ ಹಾಸ್ಪಿಟಲ್ ಅವರನ್ನು ಕರೆಸಿ ಎಲ್ರಿಗೂ ಹೃದಯ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇದ್ದಾರೆ. ಈ ಗುಣ, ಈ ಮನೋಭಾವನೆ ಕೊಟ್ಟಿದ್ದು ಅವರಿಗೆ ಭಗವಂತ ಇನ್ನೂ ಆರೋಗ್ಯ ಆಯುಸ್ಸು ಕೊಡ್ಲಿ, ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೀಲಿ ಅಂತೇಳಿ ನನ್ನ ಎರಡು ಮಾತನ್ನು.